ಬ್ಯಾಂಕ್ನಲ್ಲಿ ದುಡ್ಡು ಹಾಕಿರೋದಲ್ಲ ಸರ್? ಹಾಂ, ಬ್ಯಾಂಕ್ನಾಗಿಂದ ಹೌದಲ್ಲ ಸರ್?
ಪುಸ್ತಕ ಕೊಡ್ಬರ್ರಿ, ನಿಮ್ಮ ಸಂಘದವ್ರನ್ನ ಕರಿಬರ್ರಿ.
ನಾನು ಯಾರನ್ನ ಕರೆಯಲ್ಲ ಸರ್. ನೀವೇನಾರು ಬೀಗ ಹಾಕ ಅಂತ ಟೈಮ್ ಇತ್ತಂದ್ರೆ ಬೀಗ ಹಾಕ್ಕೊಂಡು ಹೋಗ್ರಿ ಮನೇನ.
ನಾನು ಬೀಗ ಹಾಕ್ಲಿಕ್ಕೆ ಬರಲಿಲ್ಲ. ನಿಮ್ಗೆ ಏನ್ ಲೆಕ್ಕಾಚಾರ?
ನಾವು ಹೇಳ್ತಾ ಇದ್ದೀನಲ್ಲ ಸರ್, ನನಗೆ ಬ್ಯಾಂಕ್ನಲ್ಲಿ ದುಡ್ಡು ಬಿದ್ದಿದೆ, ಹೌದು ಹಾಕಿದ್ದಾರೆ ಯಾರಂತ ಬೇಕು, ಯಾರು ಹಾಕಿದ್ದಾರೆ ನಮಗೆ?
ಹಾ ಹೌದು, ಹಾ ಹೌದು. ನಮ್ಮ SKDRDP ಸಂಸ್ಥೆ ಕಡೆಯಿಂದ ಬ್ಯಾಂಕಿನ ಥ್ರೂ 14% ವಾರದ ಕಡಿತ ಇರ್ತದೆ.
ಹಾಕಿದಾರಲ್ಲ, ಅದಕ್ಕೆ ಇಂಟ್ರೆಸ್ಟ್ ಏನೈತಿ ಹಾಗಂತ ಬ್ಯಾಂಕ್ ಮ್ಯಾನೇಜರ್ ಬ್ಯಾಂಕ್ನವ್ರು ಕೂಡ ಹೇಳಿಸ್ಬೇಕು.
ಇವತ್ತು ಬ್ಯಾಂಕ್ ರಜೆ ಇದೆ, ಆಯ್ತು ನಾಳೆ ಕೊಡೋಣಲ್ಲ.
ನಿಮ್ಮದು ಪ್ರೂಫ್ ಎಲ್ಲ ಕೊಡಿ. ಆಯ್ತಲ್ಲ, ನಾಳೆನ ಬನ್ನಿ. ಯಾಕೆ?
ಹಾ ಸರಿ, ಹಂಗಿದ್ರೆ ನಾಳೆ ಆದ್ರೆ ನಾಳೆ ಕೊಡೋಣ ಬಿಡಿ.
ಹ್ಞೂ, ನೀವು ಯಾವಾಗಾರ ಬರ್ರಿ.
ನೀವು ಎಷ್ಟು ಕರೀರಿ.
ಬೀಗ ಹಾಕ್ಬೇಕಂತ ಆಸೆ ಇದ್ರೆ ಬೀಗ ಹಾಕ್ಕೊಂಡು ಹೋಗ್ರಿ.
ನಾವು ಹೇಳಿ ಈಗ ನಾವೇನಾದ್ರು
ಧರ್ಮಸ್ಥಳದವರು ಲಾಕೌಟ್, ನಿಲ್ಗುಂದ್ ಮಲ್ಲಪ್ಪ ಆತನ ಹೆಂಡ್ತಿ ಮನೆ ಬೀಗ ಹಾಕ್ಯಾರಂತ ನಾನು.
ಒಂದು ನಿಮಿಷ, ನಾವೇನಾದ್ರೂ ನಿಮ್ಗೆ ಹೇಳಿದ್ವಾ
ನೀವು ಏನಾರ ಮಾಡ್ಕೊಡ್ರಿ, ಗದ್ದಲ ಮಾಡಿದ್ರೆ ನಾನೇನು ಮಾಡೋಕ್ಕಾಗಲ್ಲ.
ರತ್ನಮ್ಮ?
ಹಾಕ್ಸ್ರಿ ನೋಡೋಣ, ಅದು ಏನಾಕತ್ತೆ ಆಯ್ಬಿಡ್ಲಿ.
ನಿಮ್ಮ ಮನೆ ಬೀಗ ಹಾಕ್ತೀವಿ ಅಂತ ಏನಾದ್ರು ಅಂದಿದ್ವಾ?
ಇಲ್ಲ ಸರ್, ಏನು ಹೇಳಿ
ಏನಾದ್ರು ಹೇಳಿದ್ವಾ? ಏನ್ ಲೆಕ್ಕಾಚಾರ ಬೇಕು ಅದನ್ನ ನಾನು ಕೊಡೋ ಬಲ್ಲೆ ಅಂತ ನಾನು ಹೇಳ್ತೇನೆ.
ಅದೇ ಈ ಬ್ಯಾಂಕಿಂದ ಯಾವ ಬ್ಯಾಂಕಿಲಿಂದ ಲೋನ್ ತೆಗೆದು ಕೊಟ್ರೆ ನಮಗೆ ಯಾವ ಬ್ಯಾಂಕ್
ಈಗ ನಾವು ನೀವು ನಿಮ್ಮ ಆಫೀಸಿನಿಂದ ದುಡ್ಡು ಎಣಿಸ್ಕೊಟ್ಟಿಲ್ಲ, ಹೌದಾ?
ಹಾ ಹೌದು,
ಬ್ಯಾಂಕ್ನಿಂದ ಬಿದ್ದಿದೆ, ಅದು ಯಾವ ಬ್ಯಾಂಕಿಂದ ಬಿದ್ದೈತಿ, ಆ ಪರ್ಸೆಂಟೇಜ್ ಏನೈತೆ, ಆ ಬಡ್ಡಿ ನಾನು ಕಟ್ತೀನಿ, ಕಟ್ಟಲ್ಲ ಅಂತ ನಾನು ಕರ್ನಾಟಕ ಬ್ಯಾಂಕ್ನಲ್ಲಿ ಎಷ್ಟು ಬಡ್ಡಿ ತೊಗೊಂತಾರೆ ಅದಕ್ಕೆ ಅಮೌಂಟಿಗೆ
ಕರ್ನಾಟಕ ಗ್ರಾಮೀಣ ಕರ್ನಾಟಕ ಗ್ರಾಮೀಣ ಬ್ಯಾಂಕಿನಿಂದ ನಮ್ಮ ಸರ್ವಿಸ್ ಬ್ಯಾಂಕ್ ಮೋರ್ಗಿರಿ, ಆ ಮೋರ್ಗಿರಿ ಬ್ಯಾಂಕಿನಿಂದನೇ ಇವತ್ತು ನಿಮ್ಗೆ ಸಾಲ ಕೊಡಿಸ್ತಾ ಇದ್ದೇವೆ ನಾವು.
ಕೊಡಿಸಿದಾರಲ್ಲ ಸರ್, ನಾನು ಒಪ್ತೀನಿ.
ಹಾ ಹೌದು, ಹಾ
ಆ ಬ್ಯಾಂಕ್ನಲ್ಲಿ ಬಿದ್ದಿದೆ ಅಲ್ಲ ಅಮೌಂಟು, ಅವ್ರ ಮ್ಯಾನೇಜರ್ನ ಹತ್ರನಾರ ಕೇಳ್ರಿ, ಇಲ್ಲ ಕೇಳ್ರಿ. ಒಂದು ಇಂಟ್ರೆಸ್ಟ್ ಎಷ್ಟೈತಿ ತಿಂಗಳಿಗೆ?
ಆಯ್ತು, ನಾಳೆ ನೀವು ಎಷ್ಟೊತ್ತಿಗೆ ಬರ್ತೀರಿ ಅಷ್ಟೊತ್ತಿಗೆ?
ಅವರು ಬ್ಯಾಂಕ್ನಲ್ಲಿ RBI rules ಇರೋದು ತಿಂಗಳಿಗೆ ಒಂದೇಟ್ ಕಟ್ಟಾಕ.
ಹಾ ಆಯ್ತು, ನಾನು ಮಾತಾಡೋಣ ಬೇಕಾದ್ರೆ ತಿಂಗಳಾದ್ರೆ ತಿಂಗಳು, ವಾರ ಆದ್ರೆ ವಾರ. ನಿಮ್ಗೇನು ಆ ಬ್ಯಾಂಕ್ನವ್ರ ನಿಯಮ ಹೇಳಿದ್ರೆ ನೀವು ಹೋಗ್ತೀರಲ್ಲ, ಹಾಗಿದ್ರೆ ಬ್ಯಾಂಕ್ನವ್ರು ಹೇಳಿದ್ರೆ ನಿಯಮ ಹೋಗ್ತೀರಲ್ಲ ನೀವು?
ಹಾಂ, ಒಪ್ಪುತ್ತೀವಿ ಸರ್, ಒಪ್ತೀವಿ.
ಹಾ
ಹ್ಞೂ,
ಹೋಗ್ತೀವಿ ಸರ್ ಬ್ಯಾಂಕ್.
ಹಾ ಅದು ಹೋಗಿದ್ರೆ ಆಯ್ತು.
ಬ್ಯಾಂಕ್ನ ಕರೆಸ್ರಿ.
ನಿಮ್ಗೆ ಏನು ನಿಯಮ ಬೇಕು ನಾಳೆ ಬೆಳಗ್ಗೆ ನಾನು ಅಷ್ಟೊತ್ತಿಗೆ ಮುಟ್ಟಿಸ್ತೇನೆ ನಿಮ್ಗೆ.
ಆಯ್ತು ಸರ್, ಹಂಗೆ ಓಕೆ ಸರ್.
ನಿಮ್ಗೇನು ಬಡ್ಡಿ ಲೆಕ್ಕಾಚಾರ ಬೇಕಾ ಅಥವಾ ಸಂಸ್ಥೆ ಬೇಕಾ, ನಿಮ್ಗೇನು ಬ್ಯಾಂಕಿನ ಥ್ರೂ ಯಾರ ಅಕೌಂಟಿಗೆ ಬಂದಿತ್ತು ಅನ್ನೋದು ಕೂಡ ಲೆಕ್ಕಾಚಾರ ಬೇಕಾ ಕೂಡ ನನ್ನ ಜವಾಬ್ದಾರಿ ನಾನು ಮಾಡ್ಕೊಡ್ತೇನೆ ನಿಮ್ಗೆ.
ಹೌದು, ಓಕೆ ಸರ್.
ಆಯ್ತಾ?
ಹ್ಞೂ,
ಸುಮ್ಮನೆ ಮತ್ತೇನು ಬಡ್ಡಿ ಲೆಕ್ಕಾಚಾರದು ನಾಳೆ ನಿಮ್ಗೆ ವಿಷಯ ತಿಳಿಸ್ತೇನೆ ನಾನು. ಇಲ್ಲ ಇವತ್ತು ಬ್ಯಾಂಕ್ ಓಪನ್ ಇದ್ರೆ ಬ್ಯಾಂಕಿನಿಂದನೇ ತಿಳಿಸ್ತಿದ್ದೆ ನಾನು ನಿಮಗೆ.
ಓಕೆ.
ಹಾಂ,
ಹ್ಞೂ,
ಯಾಕೆ ರತ್ನಮ್ಮ ಇಷ್ಟು ದಿನ ಗೊತ್ತಾಗ್ಲಿಲ್ವಾ?
ಇಷ್ಟು ದಿನ ನಾವು ಗೊತ್ತಿಲ್ಲದಕ್ಕೆ ಈಗ ಗೊತ್ತಾಗಿರೋದಕ್ಕೆ ಕೇಳ್ತಾ ಇದ್ದೀವಿ. ಎಲ್ಲರಿಗೂ ಗೊತ್ತಾದ್ಮೇಲೆ ತಾನೇ ಕೇಳೋದು.
ಸಾಕು, ಆಫ್ ಮಾಡಿ ಅದು ಕ್ಯಾಮ್ರಾ.
ಇಲ್ಲ, ಗೊತ್ತಾದ್ಮೇಲೆ ಎಲ್ಲರಿಗೂ ಇಲ್ಲಿವರೆಗಂತಲ್ಲ, ಮುಂದಿನ ಈಗ ಗೊತ್ತಾದ್ಮೇಲೆ ತಾನೇ ಎಲ್ಲರಿಗೂ ಹೆಸರು ಹುಟ್ಟೋದು.
ಅಲ್ಲ, ಯಾಕೆ ವಿಷಯ ಇಷ್ಟ ಇರೋಲ್ಲ ಮುಗೀತು. ಆಯ್ತಾಯ್ತು, ಯಾಕೆಂದ್ರೆ ಒಮ್ಮೆ ನಮ್ಗೆ ನಿಮ್ಗೆ ವಿಷಯ ಬೇಕಲ್ಲ, ವಿಷಯ
ಹಾಂ
ಸೋಡಾ ಬರ್ತಾರೆ ಗೊತ್ತಾದ್ರೆ ಸರ್ ತಿನ್ನಕ್ ಬಿಡೋದು.
ಹಾಂ, ವಿಷಯಕ್ಕೆ ಕೊಟ್ಟರೆ ಗೊತ್ತಾಗತ್ತ.
ಬೇಡ, ನಮ್ಗೇನು ಪ್ರೂಫ್ ಬೇಕಲ್ಲ, ನಿಮ್ಗೆ ಪ್ರೂಫ್ ಕೊಡೋ ಜವಾಬ್ದಾರಿ ನಂದು, ಆಯ್ತಾ?
ಹ್ಞೂ ರೀ ಸರ್,
ನಿಮ್ಗೆ ಏನ್ ಲೆಕ್ಕಾಚಾರ ಕೊಡ್ಬೇಕು ನಾನ್ ಜವಾಬ್ದಾರಿ. ನಿಮ್ಗೆ ಏನ್ ಲೆಕ್ಕಾಚಾರ ಬೇಕು, ಯಾವ ಸಂಸ್ಥೆಯಿಂದ ಕೊಟ್ಟಿವಿ, ಬ್ಯಾಂಕಿನಿಂದ ಕೊಟ್ಟಿವಿ, ಎಷ್ಟು ಪರ್ಸೆಂಟೇಜ್ ಬಡ್ಡಿ, ಆಯ್ತಾ?
ಹ್ಞೂ ರೀ.
ಯಾವ ಅಕೌಂಟಿಗೆ ಕೂಡ ಬಂದಿದೆ ಅನ್ನೋದು ಕೂಡ ನಾನು ಪ್ರೂಫ್ ಸಮೇತ ಮಾತಾಡ್ತೇನೆ, ಆಯ್ತಾ?
ಹಾಂ ಸರ್,
ಅಷ್ಟು ಬಿಟ್ಟು ಮತ್ತೇನು?
ಸರ್ ನಮಗೆಲ್ಲ ಬೇಕಾಗಿರೋದು ಸರ್.
ಆಯ್ತು, ನಾನು ಕೊಡಿಸ್ತೇನೆ, ನನ್ನ ಜವಾಬ್ದಾರಿ ಅದು, ಕೊಡಿಸೋ ಜವಾಬ್ದಾರಿ ನಂದು. ನೀವು ನಾಳೆ ಬೆಳಿಗ್ಗೆ ಎಷ್ಟೊತ್ತಿಗೆ ಸಂಘ ಸೇರಿಸ್ತೀರಿ?
ನಾಳೆ ಬರಲ್ಲ ಸರ್, ನಾಳೆ ಆಗಲ್ಲ, ಬುಧವಾರ ತಪ್ಪಿರ ಗುರುವಾರ ನಾವು ಸೇರ್ತೀನಿ.
ನಾನು ಹಾ ಯಾವಾಗ? ಹಾ
ಅಂದ್ರೆ ನಾವು ಸಂಘರ್ನ ಕಲ್ಸಲ್ಲ, ಸೇರಲ್ಲ ಸರ್.
ಹಾ ಆಯ್ತು ಬಿಡಿ, ನಾನೇ ಕರೀತೀನಿ.
ನೀವು ಎಲ್ಲಿ ಕರೀತೀರ ಅಲ್ಲಿಗೆ ಬರ್ತೀವಿ.
ಬುಧವಾರ ನಿಮ್ಮ ಬೇಡ ಬೇಡ, ನಿಮ್ಮ ಮನೆ ಹತ್ರ ಬೇಡ, ಯಾಕಂದ್ರೆ ನಮ್ಮ ಸಂಘ ಸಂಸ್ಥೆಗಳು ನೀವೆಲ್ಲಿ ಸಂಘ ಸೇರ್ತೀರಿ ಅಲ್ಲಿಗೆ ನಾನು ಸೇರಿಸಿ ಮಾತಾಡಬಲ್ಲೆ ರತ್ನಮ್ಮ, ಆಯ್ತಾ?
ಇಲ್ಲ ನಮ್ಮಂತಕ್ಕ ಬಂದು ಕುಂದಿರ್ತಂದ್ರೆ ಕುಂತ್ಕೊಳ್ಳಿ.
ಬನ್ನಿ ನಾಗಮಣಿಯವರೇ.
ಬಿಡಿ, ಏನು ಮಾಡ್ತೀರ ಮಾಡ್ಕೊಳ್ಳಿ.
ಬನ್ನಿ ರತ್ನಮ್ಮ. ಓ, ಇವ್ರೆ, ಸಾರಿ, ನಾಗಮಣಿ ಇವ್ರೆ, ಪೂಜೆ ಬನ್ನಿ. ಅಲ್ಲ, ಮಾಡ್ಲಿ ಬಿಡಿ, ಮಾಡ್ಲಿ. ಅದೇ ತೊಂದ್ರೆ ಇಲ್ಲಲ್ಲ. ಅವ್ರಿಗೆ ಲೆಕ್ಕ ಕೊಟ್ಟರೆ ಅವ್ರು ಯಾಕೆ ವಿಡಿಯೋ ಮಾಡ್ಕೊಂಡು
ವಿಡಿಯೋ ಮಾಡಕ್ ಕುಂತಾರೆ, ಈ ಸಾಯಂಕಾಲ ಬಂದು ವಿಡಿಯೋ ಮಾಡ್ಕೊಂಡು ಕೂತ್ಕೊಂಡಾರೆ ಸರ್. ಇವ್ರ ಅಕ್ಕಂಗ್ಯಾರ ಮಾಡ್ಯಾರ ಸರ್ ಇವತ್ತು? ಹಾ? ಕುತ್ಕೊಂಡ ಲೆಕ್ಕಾಚಾರ ಬೇಕು, ಇದನ್ನ ಕೇಳಬೇಕು.
ಕೇಳ್ಬೇಕು ಈ ಲೆಕ್ಕಾಚಾರ ಒಂದು
ಈ ಬಂದದಂಗ ಈ ಪೂರ್ತಿ ತರ
ಏ ನಿಮ್ಮ ಮನೆ ತಂದು ಕೊಟ್ಟಲ್ಲ ಹೋಗವ ತಾಯಿ, ನಿಮ್ಮ ಮನೆದಿಂದ ಏನು ತಂದು ಕೊಟ್ಟಿಲ್ಲ. ಈ ದೌರ್ಜನ್ಯ ಎಲ್ಲ ಬಿಡ್ರಿ ನೀವು, dharmastala ಸಂಘದವರು ದೌರ್ಜನ್ಯ ಮಾಡೋದ್ ಬಿಡ್ರಿ. ನೀನ್ ಬಡ್ಡಿ ಕಳ್ಸ.
ಏ ರತ್ನಮ್ಮ, ನಾನು ಲೆಕ್ಕ ಕೊಡ್ಬೇಕು ತಾನೆ?
ನಾನು ಬಡ್ಡಿ ಅಂತಾನೆ ಹೇಳಿರೋದು, ನಾನು ಬಡ್ಡಿ ಅಂತಾನೆ
ಈಗ ನಾನು ನಿಮ್ಗೆ ಲೆಕ್ಕ ಕೊಡ್ಬೇಕು.
14
ಬಡ್ಡಿ ಅಂತ ಹೇಳಿರೋದು, ನಾನು ಪುಕ್ಷಟೆ ಕೊಡ್ತಾ ಅಂತ ಹೇಳಿದ್ದೀನಿ.
ಈಗ ಲೆಕ್ಕ
ಪುಕ್ಷಟೆ ತಂದು ಕೊಟ್ರೆ ಕೇಳಾರ ಯಾರು? ನೀನ್ ಕೊಡಕ್ಕೇನು ಪುಕ್ಷಟೆ?
ನಿಮ್ಗೆ ಲೆಕ್ಕ ನಾನು ಲೆಕ್ಕ
ನೀನು 1 ಲಕ್ಷ ರೂಪಾಯಿ ನನಗೆ ಪುಕ್ಷಟೆ ಅಂತ.
ನಾನೇದು ಕೊಡಕ್ ಹೋಗ್ಲಿ?
ಸಮೇತ ಕೊಡ್ತೀನಿ ಅಂತ ಒಪ್ಕೊಳ್ಳಿಲ್ಲ. ಸುಮ್ಮನೆ ಮಾತಾಡೋದು ನಿಮ್ಗೆ.
14% ಬಡ್ಡಿ ನೀವು ಹೆಂಗ್ ತಗೊಂತೀರ ಅದು ಬೇಕು ನನಗೆ.
ಅಲ್ಲ, ಈಗ ಆಯ್ತು, ನಾನು ಲೆಕ್ಕ
ಬರ್ರಿ ನೀವು, ಬರ್ರಿ ನೀವು ಎನಿ ಟೈಮ್ ಬರ್ರಿ, ನಾವ್ ಏನೇ ಅದ್ರದಲ್ಲ.
ಜಾಸ್ತಿ ಆಗ್ತದೆ. ಈಗ ನಾನು ಹೇಳೋದೇನು, ನಿಮಗ್ ಬಡ್ಡಿ ಜಾಸ್ತಿ ಬರ್ತೈತಾ?
ಬಡ್ಡಿ ಬೀಳ್ತೈತೆ ಗೊತ್ತಾಗತ್ತಲ್ಲ,
ಈಗ ಈಗ ನಿಮಗ್ ಬಡ್ಡಿ ಜಾಸ್ತಿ ಬರ್ತೈತೆ ಅಂದ್ರೆ ನಾಳೆನೇ ಕ್ಲೋಸ್ ಮಾಡ್ಬಿಟ್ರೆ ಆಯ್ತಲ್ಲ ಸರ್?
ಅವಾಗ ಈಗ ಗೊತ್ತಾಗತ್ತೆ ಬಡ್ಡಿ ಬೀಳ್ತೈತೆ ಅಂತ ಹೇಳಿ.
ನಮ್ಗೆ ಬಡ್ಡಿ ಜಾಸ್ತಿ ಬರ್ತೈತೆ, ನಾಳೆ ಕ್ಲೋಸ್ ಮಾಡ್ರೆ ಆಯ್ತು ಅಷ್ಟೇ.
ಎಲ್ಲಾರು ಅಂತಾರೆ ಯಪ್ಪ ಅಂತಂದು ಸಾಲ ಬೇಕಂದ್ರೆ
ಹಾ ಇಲ್ಲ, ನಿಮ್ ಮನೆದು ಗಂಡು ತಂದು ಕೊಟ್ಟಿದ್ರಿ ನೀವು.
ಅದು ಕೃತಜ್ಞತೆ
ಏಯ ಗುರ್ತಾಗ್ತೈತೆ ಹೋಗವ. ನೀನು ಕಮಿಷನ್ ಸಂಬಳ ಜೀವನ ಮಾಡಿ, ನೀನೇನ್ ಪುಕ್ಷಟೆ ಕೊಟ್ಟಿಲ್ಲ, ನೀನು ಕಮಿಷನ್ ಸಂಬಳ ಕೊಡ್ತಾರ.
ಸಾಲ ತಗೋಬೇಕು. ಮತ್ತೆ ಕಮಿಷನ್.
ಮತ್ತೆ ಆತಲ್ಲ ನಿನ್ ಕತಿ ನೀನ್ ನೋಡ್ಕೆ ಸಾಕು, ಅವ್ರು ಕೊಡ್ತಾರ, ಸಂಘದವ್ರು ಬರ್ತಾರ ಮ್ಯಾನೇಜರ್ಗಳು. ಹಾ ನೀನ್ ಕೊಡ್ಸಿಯಲ್ಲ.
ಲೆಕ್ಕ ಬುಕ್ಕ ಕೊಡ್ಬೇಕು ಸರ್, ನನ್ನ ಸಾಲ ಕ್ಲೋಸ್ ಆಗ್ಬೇಕು ಸರ್.
ಹಾ ನಾನ್ ಕೋರ್ಸ್ ಮಾಡಕ್ ನೀನೇನ್ ಕೊಟ್ಟಿಲ್ಲಲ್ಲ ನನಗೆ, ನನ್ನ ಮನೆಗೆ ತಂದು ಕೊಟ್ಟಿಲ್ಲ ನೀನು. ನೀನ್ ನನ್ನ ಮನೆಗೆ ತಂದು ಕೊಟ್ಟಿದ್ರೆ ಮಾತಾಡ್ಬೇಕು. ಏನ್ ಮಾತಾಡೋದು? ಏನ್ ಮಾತಾಡ್ಬೇಕು ಹೇಳೋದು?
ಏನು ಮಾತಾಡೋದಲ್ಲಣ್ಣ, ನಿನಗೇನ ಲೆಕ್ಕ ಬೇಕಂದ್ರಿ ಬುಕ್.
ನಾನು ನಿಮ್ಮನ್ನ ಕೇಳಲ್ಲಕ್ಕ, ನೀವು ನಿಮ್ಮ ಸಾರ್ ಹತ್ರ ಮಾತಾಡಿದ್ದೀನಿ, ಮತ್ತೆ ಬಟ್ ನಿನ್ನ ಹತ್ರ ಮಾತಾಡ್ಬೇಕಂದ್ರೆ ನೀವು ಮತ್ತೆ ಬಂದು ಕುಂದ್ರದಂದೆ ಕುಂತ್ಕೊಳಕ್ಕ, ಚೇರ್ ಹಾಕಿದ್ದು ಹಾಂ ಕುಂತ್ಕೊಳ್ರಿ ಅಷ್ಟೇ.
ಸರ್ ಕುಂತಿರ್ತೀನಿ, ಕುಂದ್ರಲ್ಲ ಅಲ್ಲಣ್ಣ, ಬಾಯ್ ಬಸ್ ಇಟ್ಟಿರೋದು ಸರ್ ಬರ್ತಾರ, ಬರಲ್ಲ ಅಂದ್ರೆ ಪಾಪ ಅವ್ರು ಲೆಕ್ಕ ಬುಕ್ಕ ಕೊಡಕ್ ಬರ್ತಾರ.
ಈಗ ನೀನು ಲೋನ್ ಕೊಡ್ಸಿನಿ ಅಂತ ಹೇಳಿ ಅಲ್ಲಮ್ಮ.
ಅಲ್ಲ, ಇದೇನ್ ವಿಡಿಯೋ ಮಾಡ್ತೀನಿ?
ಹೌದು ಹೌದು ಹೌದು, ಎಲ್ಲರೂ ನಾನು ವೀಡಿಯೋ ಮಾಡ್ಕೊಂಡೆ ನಾನು ಮುಂದಕ್ಕೆ ಹೋಗೋದು.
ತಪ್ಪಲ್ಲ. ಹಾ ಆಯ್ತಣ್ಣ, ನಾನು ಒಂದ್ ಹೇಳ್ತೀನಿ, ಸರ್ ಲೆಕ್ಕ ಬುಕ್ಕ ಕೊಡಕ್ ಬರ್ತಾರ, ತಪ್ಪಲ್ಲ.
ಹ್ಞೂ ಹ್ಞೂ
ಈಗ ಸಂಘ ನಾ ಮಾಡ್ಕೊಂಡೆ ಹಂಗ ಹ್ಞೂ ಅಂತ ನಾನ್ ಸಂಘ ಮಾಡ್ಕೊಂಡೆ ಅಲ್ಲ ಕೇಳಿದೆ, ದುಡ್ಡು ಹಂಗ್ ಕೊಟ್ಟಿಲ್ಲ, ದುಡ್ಡು ಹಂಗ್ ಕೊಟ್ಟಿಲ್ಲ.
ಸಂಘ ಮಾಡಿದಿರಿ, ದುಡ್ಡು ನೀನು ಕೊಟ್ಟಿಯ ನನಗೆ? ದುಡ್ಡು ನೀನು ಕೊಟ್ಟಿಯನಮ್ಮ? ಹಾಂ ಬ್ಯಾಂಕ್ನವ್ರು ಕೊಟ್ಟವ್ರು, ಬ್ಯಾಂಕ್ನವ್ರು.
ನೀನ್ ಏನಂದಿ, ನಾ ಬೆಳಕ ಸಾಲ ಬೇಕು ಅಂತ ಕೇಳ್ತಿ, ಕೇಳ್ತಿಲ್ಲ.
ಹ್ಞೂ ಅಕ್ಕ ನೀನು ಕೊಡ್ಸಕ್ಕೋ, ನಿನ್ ಕಮಿಷನ್ ಐತಿ, ನಿನಗೆ ಸಂಬಳ ಐತಿ, ನೀನು ಮಾಡಿ.
ಮತ್ತೆ ಈಗ ಅದನ್ನ ನನ್ನ ಕೇಳು, ಈಗ ನನ್ನ ಕೇಳು, ಈಗ ನನ್ನ ಅದನ್ನ ಕೇಳ, ಏನ ಲೆಕ್ಕ ಬುಕ್ಕ ನಾನು ಈಗ ಅದನ್ನ ಕೇಳು.
ಯಾಕ ನೀನ್ ನನಗೆ ಕೊಟ್ಟಿಲ್ಲಕ್ಕ ಸಂಬಳನ? ನೀನ್ ನನಗೆ ಕೊಟ್ಟಿಲ್ಲಕ್ಕ, ನೀವು ನನಗೆ ಕೊಟ್ಟಿಲ್ರಿ ಅಕ್ಕಾರೆ, ನೀವು ನನಗೆ ಕೊಟ್ಟಿಲ್ಲ.
ರಾವಣ ಕರ್ತದೆ
ನೀನು ಅಮೌಂಟ್ ಕೊಟ್ಟಿ ಅಂತ ಪ್ರೂಫ್ ತೋರ್ಸು.
ತಪ್ಪಾಗತ್ತಿ ಮಾತಾಡೋದು, ನೀನು ಮಾತಾಡ ತಪ್ಪಾಗತ್ತಿ.
ಅಲ್ಲಕ್ಕ, ನೀನು ಅಮೌಂಟ್ ಕೊಟ್ಟು ನೀ ಗದ್ದಲ ಮಾಡಿದ್ರು ನಾನು ಕೇಳಲ್ಲ.
ನೀನ್ ಡೈರೆಕ್ಟ್ ಅಲ್ಲ, ಹೌದು ಏನ
ನೀನು ರೊಕ್ಕ ಕೊಟ್ಟಿನಂತ ಏನಾದರೂ ಪ್ರೂಫ್ ಇದ್ರೆ ಕೊಡು.
ಯಾರು ಗುಂಪಿಗೆ ಸಾಲ ಕೊಟ್ಟಿರೋದು, ಗುಂಪಿಗೆ ಸಾಲ ಕೊಟ್ಟಿರೋದು ಯಾರು?
ನನಗೆ ಕೊಟ್ಟಿರೋದು ಬ್ಯಾಂಕ್ನವ್ರ ಗ್ರೂಪ್ನವ್ರ ಕೈಯಿಂದ ಏನಾರು ಕೊಟ್ಟಿದ್ಯಾ? ನಿಮ್ಮ ಆಫೀಸಿನಿಂದ ಕೊಟ್ಟಿಯಾ ನೀವು?
ಯಾರು ಅಣ್ಣ? ಗುಂಪಿಗೆ ಸಾಲ ಕೊಟ್ಟಿರೋದು ಯಾರು?
ನನಗೆ ಬ್ಯಾಂಕ್ನವ್ರು ಹಾಕಿರೋದು, ಬ್ಯಾಂಕ್ನವ್ರು ಬಂದು ಕೇಳ್ಕೊಡ್ತೀನಿ. ಇಲ್ಲ ನಿಮ್ಮ ಬ್ಯಾಂಕ್ನ ಅಕೌಂಟ್ ತೊಗೊಂಬರ್ರಿ, ನಾನು ಕೊಡ್ತೀನಿ, ಕಟ್ತೀನಿ. ನೀವು ಬ್ಯಾಂಕ್ನವರ ಬರ್ಬೇಕು ನನಗೆ.
ನೀನ್ ಆಯ್ತು, ಈಗ ನಾವು ಸಾಲ
ನೀವು ನನಗೆ ದುಡ್ಡು ಕೊಟ್ಟಿಲ್ಲ ಅಕ್ಕ, ನೀವು ಹೇಳ್ದಂಗೆ ಕೇಳ್ತೀನಿ. ದುಡ್ಡು ನೀವು ಕೊಟ್ಟಿಲ್ಲ, ಅರ್ಜಿ ತೊಗೊಂಡಿರಿ.
ನಾನ್ ಅಜ್ಜಿ ಸಹಿ ಮಾಡಿಸ್ಕೊಂಡ್ರಕಿ ನಾನು, ರೊಕ್ಕ ಕೊಡ್ಸಿರಕಿ ನಾನು, ಸಬ್ ಕರೆ ಕಳ್ಸ್ಕೊಂಡ್ರಕಿ ನಾನು.
ನೀನ್ ದುಡ್ಡು ಹಾಕಿನಂತ ಏನಾದ್ರು? ಅಲ್ಲಮ್ಮ, ನೀನು ದುಡ್ಡು ಹಾಕಿನಂತ ಏನಾದ್ರು ದುಡ್ಡು ಹಾಕಿರ ನೀವು?
ಏನ್ ಮಾತಾಡ್ತಿ ಮಲ್ಲಣ್ಣ? ಏನ್ ಮಾತಾಡ್ತಿ? ಲೆಕ್ಕ ಬುಕ್ಕ ನಿನ್ ಕೇಳು. ಇನ್ನು ಪ್ರಿಂಟ್ ಪ್ರಿಂಟ್ ನಿನ್ ಕೇಳು, ಕೊಡಿಸ್ತಾನೆ ಬೇಕಾದ್ರೆ ನಾನು.
ಏ ನೀನು ಗದ್ದಲ ಮಾಡಿದ್ರೆ ನಾನು ಎದ್ರಲ್ಲ, ಗದ್ದಲ ಮಾಡಿದ್ರೆ ಎದ್ರಲ್ಲ.
ಹಾ, ನಾನು ಇಂಥ ಎದ್ರಲ್ಲ, ನೀನ್ ವಿಡಿಯೋ ಬಿಟ್ರೆ ನಾನು ಎದ್ರಲ್ಲ ಅಂತ ಹೇಳ್ತಾನಣ್ಣ. ನಾನು ಇಂಥ ಎದ್ರಲ್ಲ.
ಆಗ್ಲಕ್ಕ ನೀವು.
ನೀನ್ ಲೆಕ್ಕ ಬುಕ್ಕ ಕೇಳ, ನಾನು ಕೊಡ್ತೀನಿ. ನಾನ್ ಸಾಲ ಬೇಕಂತ ನನಗೆ ಫೋನ್ ಮಾಡಿ ನೀನು.
ಹ್ಞೂ, ನೀನ್ ರೊಕ್ಕ ಕೊಟ್ಟಿಲ್ಲ ನನಗೆ, ನೀನ್ ನನಗೆ ರೊಕ್ಕ ಕೊಟ್ಟಿಲ್ಲ, ನೀನ್ ರೊಕ್ಕ ನನಗೆ ಕೊಟ್ಟಿಲ್ಲಮ್ಮ.
ಹೌದು, ಯಾವ ಬ್ಯಾಂಕಲ್ಲಿ ಕೇಳ್ತಾರೆ, ಯಾವ್ದಾರ ಕೇಳ್ತಾನೆ ನೀನು. ಬೇಡಕ್ಕ ಸಾಲ ಬೇಕಂತ ನನ್ನ ಹೆಂಗ್ ಕೇಳ್ತೀನಿ ನಂಗಂದ್ರ?
ನೀ ಬ್ಯಾಂಕ್ನವ್ರು ಕೊಟ್ಟಾರ, ಬ್ಯಾಂಕ್ನವ್ರು ಬಂದು ಕೇಳಿ, ಬ್ಯಾಂಕ್ನವ್ರು ಬಂದು ಕೇಳಿ.
ನಾನು ನನಗೆ ಕೇಳಲ್ಲ, ಫೋನ್ ಮಾಡ್ತೀನಿ. ನನಗೆ ಫೋನ್ ಮಾಡ್ತೀನಿ. ರೊಕ್ಕ ಕೇಳು ಹಂಗಾದ್ರೆ. ಹಾ, ಬ್ಯಾಂಕ್ ನನಗೆ ಕೇಳಿ ಅವತ್ತು.
ನೀ ಗದ್ದಲ
ನನ್ನ ಕೇಳಿ ನೀನು, ನನ್ನ ಕೇಳಿ ನೀನು.
ನಿನ್ ನಾನು ಕೇಳಿಲ್ಲ, ನೀನ್ ಕೊಡಕ್ ಬಂದಿದ್ದೀನಿ, ನಾನು ತಗೊಂಡಿದ್ದೀನಿ. ನೀನ್ ಹೇಳ್ಬೇಕು.
ನಾನು ಬಂದಿದ್ದೆ ನಿಮ್ಮ ಮನೆಗೆ.
ನೀವು ನನಗೆಲ್ಲ ಹೇಳಿರಾ ಮೇಡಮ್?
ನಾನು ನಿಮ್ಮ ಮನೆ ಬಂದಿದ್ದೆ ಸಾಲ ಕೊಡ್ತಂತ ಹೇಳಿ. ನಾನು ಬಂದಿದ್ದೆ, ನಾನು ಬಂದಿದ್ದೆ ಮಲ್ಲಣ್ಣ.
ಆ ನೀನೇನ ನನಗೆ, ನಾನು ನಿನ್ನ ಮಂತಕ್ಕೆ ಬಂದಿದ್ನ?
ನಾನು ನಿಮ್ಮ ಮನೆ ಸಾಲ ಕೊಡ್ತಂತ ಬಂದಿದ್ದೆ.
ವಿಡಿಯೋ ತೋರ್ಸು.
ಯಾರು ಫೋನ್ ಮಾಡ್ದಿಲ್ಲ?
ಹಾ, ನೀನು ಫೋನ್ ಮಾಡಿ.
ಫೋನ್ ಮಾಡ್ದೆ. ನಾನು ಅಯ್ಯಪ್ಪ ಸ್ವಾಮಿ ಮುಡ್ತಾನೆ.
ಹಾ,
ಅಯ್ಯಪ್ಪ ಸ್ವಾಮಿ ನಾನು ಮುಡ್ತೀನಿ. ಮುಡ್ತಾನೆ ಅಯ್ಯಪ್ಪ ಸ್ವಾಮಿ ನನ್ನ. ನನ್ನ ಹೋಗಿ ನಿಂತ ಹೋಗಿ ಜೀವ ಬಿಡ್ತಾನೆ ನೀನು.
ನೀನು ಕೊಟ್ಟಿನಂತ ಮುಟ್ಟು ನಾ ಮುಡ್ತೀನಿ.
ಬಾ, ಬಾ ನಾನು.
ನೀನು ಕೊಟ್ಟಿನಂತ ಒಪ್ಕೋಬೇಕು.
ನಾನು ಮಾಡಿಸ್ಕೊಡೋ ಸಾಲ ನಾನು ಮಾಡಿಸ್ಕೊಟ್ರದು.
ನೀನು ಕೊಟ್ಟಿಲ್ಲ ನಾನು ಮಾಡಿಸ್ಕೊಡೋದು.
ಲೆಕ್ಕ ಪೂಜಾ, ಲೆಕ್ಕ ಬುಕ್ಕ ಕೇಳಿದ್ರು ಬೇಡದಲ್ಲ ಅವ್ರನ್ನ.
ಅಯ್ಯೋ, ನೀವೇನು ಮಾತಾಡಿದ್ರು
ಹಾ, ಲೆಕ್ಕ ಬುಕ್ಕ ಕೇಳು. 10 ಕೂಡ ಲೆಕ್ಕ ಕೇಳ್ಕೊಂಡು ಕೊಡ್ಲಿಲ್ಲ, ಬೇಡದಲ್ಲ ಅದಕ್ಕೆ ನನಗೆ.
ಅಕ್ಕ 14.5%, 14.5% ಬಡ್ಡಿ ತಂತೀರಿ ನೀವು, ಹೌದಾ?
ಹಾ, ಏನೋ ಗೊತ್ತಲ್ಲ, ನೀವು ಕೆಲಸ ಮಾಡಿಲ್ಲ ಹಂಗಾದ್ರೆ ನಾವು
ನನಗೆ ಬ್ಯಾಂಕ್ನಾಗ ಲೋನ್ ಕೊಟ್ರಂತ ಸಾರ್ ಒಪ್ಕೊಂಡಾರ, ಬ್ಯಾಂಕ್ನಾಗ ಲೋನ್ ಕೊಟ್ರಂತ ಒಪ್ಕೊಂಡಾರ ಸಾರ್, ಕ್ಲಿಯರಿಟಿ ಕೊಡ್ತೀನಿ ಅಂತ ಒಪ್ಕೊಂಡಾರ. ನೀವು ಮಂತಕ್ ಬಂದು ಗಲಾಟೆ ಮಾಡೋದು ಏನೈತಿ?
ನೀವು ಸಾಲ ಕೊಟ್ಟಿಲ್ಲ ನಾವಂತೀಯಲ್ಲ, ಯಾರ್ಯಾರ ಮಾತಾಡ್ತೀನಿ?
ಮನಿ ಹತ್ರ ಗಲಾಟೆ ಮಾಡಕ್ ಯಾರು
ಮತ್ತೀಗ ಏನ್ ಮಾತಾಡ್ತಾರಲ್ಲ, ಮಾತಾಡ್ಲಿ, ಮಾತಾಡ್ರಮ್ಮ.
ಮಾತಾಡಕ.
ನೀವು ಗಲಾಟೆ ಮಾಡಕ ಬಂದಿರಂದ್ರೆ ಮಾಡ್ರಿ, ಕುಂತ್ಕೊಳ್ರಿ, ಏನ್ ತೊಂದ್ರೆ ಮಾಡಕ, ಏನು ಹೆದರಿಕಿಲ್ಲ.
ಯಾಕೆ ಗಲಾಟೆ ಮಾಡಕ್ ಬಂದಾರ? ಯಾಕೆ ಗಲಾಟೆ ಮಾಡಕ್ ಬಂದೆ? ನೀನಾಗಿ ವಿಡಿಯೋ ಮಾಡಕೋದು, ನಾ ಗಲಾಟೆ ಮಾಡಕ್ ಕುಂತಿರೋದು. ಹಾ, ನೀನಾಗಿ ವಿಡಿಯೋ ಮಾಡ್ಕೋದು, ನಾ ಗಲಾಟೆ ಮಾಡಕ್ ಕುಂತಿರೋದು. ಅದ್ರಾಗ ಏನೈತಿ?
ನಾನೇ ನೀವು ಲೋನ ಕೊಟ್ಟಿಲ್ಲ.
ಹಾ, ಎಂತ ಚಂದ ಬಂದ ನೋಡೋಣ, ವಿಡಿಯೋ ಮಾಡ್ಕೊಂಡು ನೀನು.
ಹಾ, ಬ್ಯಾಂಕ್ನವ್ರು ಕೊಟ್ಟವ್ರು, ಬ್ಯಾಂಕ್ನವ್ರು ಬರಲಿ, ಬ್ಯಾಂಕ್ನವ್ರು ಬರಲಿ,
ಎಲ್ಲಿ ಎಂತ ಚಂದ ಅವನಿಗೆ ಕೇಳ್ತಿ, ಇದನ್ನ ಕೇಳ್ತಿದ್ದೀನಿ ನಂಗಾದ್ರೆ. ಹಾ, ಏನ್ ಮಾತಾಡ್ತೇನೆ ಏನ್?
ಬ್ಯಾಂಕ್ನವ್ರು ಬರಲಿ, ಕೊಡ್ತೀವಿ ನಾವು, ಕಟ್ತೀವಿ. ಕಟ್ಟಲ್ಲ ಅಂತ ಹೇಳಿದ್ರೆ ಕೇಳ್ರಿ, ಕಟ್ಟಲ್ಲ ಅಂತ ಹೇಳಿದ್ರೆ ಕೇಳ್ರಿ,
ನಾನು ನಿನ್ನಂತ ಕಲ್ತ್ಕೊಂಡವ್ರು. ನಾನು ನಿನ್ ಕಟ್ಟಲ್ಲ ಅಂತ ಹೇಳ್ತೆ, ನಿನ್ ಲೆಕ್ಕ ಬುಕ್ಕ ಬೇಕಂದಿದ್ದೆ. ನಾನು ಗೊತ್ತಾಗದಿಲ್ಲ, ನನಗೆ ಗೊತ್ತಾಗಲ್ಲ. ಮೇಲೆ ಕರ್ಕೊಂಡು ಲೆಕ್ಕ ಕೊಡ್ತಂತ ಹೇಳಿದೆ ನಾನು ನಿನ್ಗೆ. ಯಾರು ಅಂದಿದ್ದೆ ನಾನು ನಿನಗೆ?
ಮೇಲಧಿಕಾರಿನೇ ಬರಲಿ.
ನೀನ್ ಯಾವ ಹತ್ರ ವಿಡಿಯೋ ಮಾಡ್ತೀನಿ ನಂಗತ್ರ?
ನೀವ್ ಯಾವಾಗ
ಯಾವ ಹತ್ರ ಮಾತಾಡ್ತೀವಿ ವಿಡಿಯೋ ನಿನ್ನಂಗತ್ರ?
ನಾವು ನೀವ್ ಏನಾರ ಮಾಡಕ ದೌರ್ಜನ್ಯ ಮಾಡ್ತೀರಾ, ಹೊಡಿತೀರಾ, ಕೇಸ್ ಮಾಡ್ತೀರಾ, ಏನಾರ ಮಾಡಕ ಮಾಡಕ.
ಏನಂತ ಮಾಡ್ತೀರಿ ವಿಡಿಯೋನ? ಏನಂತ ಮಾಡ್ತೀಯ ನಂಗತ್ರ? ಏ, ಯಾರು ಬರ್ತಾನೆ? ಯಾರು ಬರ್ತಾನೆ ನಂಗತ್ರ? ಯಾರು ಬರ್ತಾನೆ? ಏ, ಹೋಗೋಣ, ಹೋಗು. ಇಂಥೆಲ್ಲ ನೂರಾರು ನೋಡಿದ ನಾನು, ಇಂಥೆಲ್ಲ ನೂರಾರು ನೋಡಿದ ನಾನು.
ನಾನು ನೂರಾರು ನೋಡೀನಿ ಅಕ್ಕಾರೆ, ನೂರಾರು ನಾನು ನೋಡೀನಿ.
ಕೇಸ್ ಮಾಡಕ್ಕ ಕೇಸ್.
ಮಾಡ್ರಿ, ನೀವು ಏನು ಮಾಡ್ಬೇಕಂತ ಬಂದಿರಿ ಮಾಡ್ರಿ.
ಹಾ, ಕೇಸ್
ನಾವ್ ನಿನ್ನ ಹತ್ರ
ಬೀಗ ಹಾಕ್ತೀರಾ ಮನೆಗೆ?
ಕೇಸ್.
ಮನೆಗೆ ಬೀಗ ಹಾಕ್ತೀರಾ?
ಹಾ, ನಾನೇ ಮಾಡ್ತೇನೆ ಕೇಸ್.
ಹಾಕ್ರಿ. ಮನೆ ಬೀಗ ಹಾಕ್ತೀರಾ? ಹಾಕ್ರಿ.
ನನ್ನ ದೋಷ ಮಾಡಿದ ನಾನೇ ಮಾಡ್ತೇನೆ ಕೇಸ್ ಅಂತ. ಹಾ, ನಾನೇ ಮಾಡ್ಕೊಳ.
ಮಾಡಕ ನಾನು ದೌರ್ಜನ್ಯ ಮಾಡಿಲ್ಲ, ನನಗೆ ನೀನು ಸಾಲನ ಕೊಟ್ಟಿಲ್ಲ.
ಹಾ ಹಾ,
ಕೊಟ್ಟಿನಂತ ಪ್ರೂಫ್ ತೋರ್ಸು. ಬ್ಯಾಂಕ್ನವ್ರು ಕೊಟ್ಟಾರ, ಬ್ಯಾಂಕ್ನವ್ರಿಗೆ ಕಟ್ತಂತ ಒಪ್ಕೊಂಡಿನಲ್ಲ.
ಮಾತಾಡೋದು ಲೆಕ್ಕ ಬುಕ್ಕಂದ್ರೆ ಟೈಮ್ ಇರ್ಬೇಕಣ್ಣ. ನೀನ್ ಅಂತೀಯಲ್ಲ, ಯಾರಾಗೈತಿ?
ಬ್ಯಾಂಕ್ನವ್ರಿಗೆ
ನಾನ್ ಸಾಲ ಕೊಟ್ಟಿದ್ದೀನಿ, ಕಮ್ಮಿ ಕೊಡು. ನೀನ್ ಎಲ್ಲಿ ಸುಲಭ ಸಾಲ ಸಿಗ್ತದ ಸಾಲ ತಗ, ನೀನ್ ಬೇಡ ಯಾರು ನೀನು? ಸುಲಭ ಎಲ್ಲಿ ಸಾಲ ಸಿಗ್ತದ ತಗ, ನೀನ್ ಬೇಡ ಯಾರು ನೀನು?
ಬ್ಯಾಂಕ್ನವ್ರು ಬರಲಿ, ಬ್ಯಾಂಕ್ನವ್ರು ಬರ್ಲಕ್ಕ ಕೊಡ್ತೀವಿ.
ಹಾ, ಬ್ಯಾಂಕ್ ಅಂತ ಬ್ಯಾಂಕ್ ಅಂತ ಹೋಗಿದ್ದೆ ನಂಗಂದ್ರೆ.
ನೀನು ಕೊಟ್ಟಿಲ್ಲಲ್ಲಕ್ಕ ನನಗೆ
ಬ್ಯಾಂಕ್ ಅಂತ ಹೋಗಿದ್ದೆ ನೀನು ಸಾಲ ಬೇಕಂತಂದು.
ಬ್ಯಾಂಕ್.
ಬ್ಯಾಂಕ್ ಅಂತ ಹೋಗಿದ್ದೆ ಸಾಲ ಬೇಕಂತ ನೀನು ಹೋಗಿದ್ದೆ ಬ್ಯಾಂಕ್ ಅಂತ.
ನೀನು ಕೊಟ್ಟಿನವ? ನೀನು ಕೊಟ್ಟೇನವ?
ನಾನು ಕೊಟ್ಟಿನಿ ಸಾಲ, ನಾನು ಕೊಟ್ಟಿನಿ.
ಎಲ್ಲೇ ತೋರ್ಸು, ತೋರ್ಸು.
ಬುಕ್ಕ ತರ್ಸು, ಬುಕ್ಕ ತರ್ಸು, ನೀನ್ ಸಹಿ ಮಾಡಿ ನೀನು.
ಬುಕ್ ರೊಕ್ಕ ಕೊಡ್ಬೇಕು.
ಬುಕ್ಕ ತರ್ಸು, ನಿನ್ನ ಕೊಡಿ, ನಾನು ಹಾಕಿನಿ ದುಡ್ಡು, ನಾನು ಹಾಕಿನ ದುಡ್ಡು, ನಾನು ಹಾಕಿನಿ ದುಡ್ಡು.
ನೀನು ಹಾಕಿ ಪ್ರೂಫ್ ಬೇಕು. ನೀನು ತೋರ್ಸು ಅಕೌಂಟ್ ನಿನ್ನೆ ನೀನು ಹಾಕಿ ತೋರ್ಸು ನನಗೆ.
ಹಾ, ನಾನು ಹಾಕಿನಿ. ಹೋಗಿ ಮಾತಾಡ ನೀನು.
ನೀನು ಬ್ಯಾಂಕ್ನ ನೀನು ಅಕೌಂಟ್ ದುಡ್ಡು ತೋರ್ಸು.
ಮಾತಾಡ್ತೇನೆ ನೀನು.
ನೀನು ನಿಂದು ಸರ್ಟಿಫಿಕೇಟ್ ತೋರ್ಸವ.
ಏ ಹೋಗೋಣ ನೀನು, ನಿನ್ನ ಕಲ್ತ್ಕೊಂಡವ್ರು.
ನೀನು ಲೋನ್ ಕೊಟ್ಟಿಯಲ್ಲ, ನಿನ್ನ ಲೈಸೆನ್ಸ್ ತೋರ್ಸು.
ಅಯ್ಯಯ್ಯ ತಂಗಿ, ನೀನ್ ರೊಕ್ಕ ಕೊಟ್ರೆ ಅಯ್ಯಪ್ಪ ಸ್ವಾಮಿ ನಾನು ಮನೆ ಮನೆ
ಅಯ್ಯಪ್ಪ ಸ್ವಾಮಿಗೆ ಆತ ಅಯ್ಯಪ್ಪ ನಿನಗೆ ಇಷ್ಟೊಂದು ಬಡ್ಡಿ ಕಟ್ಟಂತ ಹೇಳಿಲ್ಲ ನನಗೆ.
ಅಯ್ಯ ಸ್ವಾಮಿ, ಕಡಿಮೆ ಕೂತ್ಕೊಳ್ಳೋದು
ಅಯ್ಯಪ್ಪ
ಪುಣ್ಯ ಬರ್ತೈತವ, ಅದೆಲ್ಲ ಧರಿಸ್ಬಿಟ್ಟೆ ನೋಡಪ್ಪ.
ಕೊಟ್ಟಿಯವ, ಆದ್ರ ಎಷ್ಟು ಜನಕ್ಕೆ ಮೋಸ ಮಾಡಿರಿ ನೀವು ಸಂಘದವ್ರು ಎಲ್ಲರೂ?
ನೀ ನಾನ್ ತಿನ್ನಾಕ ಯಾರ ಮೋಸ ಮಾಡಿ? ನಾನೇ ಮೋಸ ಮಾಡೀನಿ? ನಾನೇ ಕಿವಿ ಮುಚ್ಚ ಸಾಲ ಕೊಟ್ಟಲ್ಲ. 14% ಸಾಲ ನಾನು ಕೊಟ್ರ. ನಾನು ಕಿವಿ ಮುಚ್ಚ ಸಾಲ ಕೊಟ್ಟಲ್ಲ.
ಇಲ್ಲ. ಆಯ್ತು, ನಾಳೆ ಕೋರ್ಟ್ನಾಗ ಹೇಳ್ರಿ ನೀವು 14% ನಾವು ಬಡ್ಡಿ ತಗಂತೀವಿ, 14% ಬಡ್ಡಿ ತಗಂತೀವಿ ಅಂತ ಸಾಕ್ಷಿ ಹೇಳ್ರಿ ನೀವು, ಸಾಕ್ಷಿ ಹೇಳ್ರಿ.
ನಾನು ಕಿವಿ ಮುಚ್ಚ ಸಾಲ ಕೊಟ್ಟಲ್ಲ. ಸಾಲ ತಗೊಂಡು ಕದ್ದು ನೀ ಸಾಲ ಕೊಟ್ಟಿಲ್ಲ ನನಗೆ.
ಹೇಳು, ಸುಮ್ಮನೆ ಹಾಕ್ಯಾಡೋದು ಏನಿಲ್ಲ.
ಕದ್ದು ಸಾಲ ಕೊಟ್ಟಿಲ್ಲ ನಿನಗೆ.
ಸಾರ್ ಬಂದು ಮಾತಾಡ್ಲಿ ಬಿಡಿ. ಈಗ ಈ ಗದ್ದಲ ಮಾಡ್ಲಿ, ನಾನೇ ಮಾಡಿ.
ಟಾರ್ಚರ್
ಹ್ಞೂ ಬಿಡು,
ಸಾಲ ಯಾಕ್ ಮಾಡ್ತಾರ? ಸಾಲ ಯಾಕ್ ಮಾಡ್ತಾರ ಹೇಳು. ಸಾಲ ವಿಡಿಯೋ ಮಾಡ್ತಾರೆ. ಈ ಸಾಲ
ಮಾಡ್ರಿ, ಮಾಡ್ರಿ, ಮಾತಾಡು, ಮಾತಾಡ್ರಿ, ಮಾತಾಡೋದ ನಮ್ಮ ಗಲಾಟೆ ಮಾಡಕತ್ತಾಳ. ವಿಡಿಯೋ ಮಾಡ್ಕೊಂತ ಇದೀನಿ, ಅದಕ್ಕಾಗಿನ. ಈಗ ದೌರ್ಜನ್ಯ ಮಾಡಕ್ ಬಂದಾರ ಇವ್ರು. ಮಾಡ್ಲಿ, ದೌರ್ಜನ್ಯ ಮಾಡ್ಲಿ ಅವ್ರು. ಸಂಘದವ್ರು ಸರ್, ಧರ್ಮಸ್ಥಳದಾರ. ಈಗ ಜನ ಗೊತ್ತಾಗ್ಬೇಕು, ನಾಲ್ಕು ಜನ ಗೊತ್ತಾಗ್ಬೇಕು ಸುಮ್ಮನೆ ಇವ್ರು. ಇವ್ರದ್ದು 14.5% ನಾಲ್ಕು ಜನ ಗೊತ್ತಾಗ್ಬೇಕು. ಅದಕ್ಕಾಗಿನ ನಾನು ಟಿವಿ ಹಚ್ಚಿಲ್ಲ, ಇಲ್ಲಿ ಟಿವಿ ನಡೆಯಕತ್ತೈತೆ.
ಟಿವಿ ಸೌಂಡನ್ನ ಇರೋದು ಏನ್ ಬೇರೆ ಏನಾವ? ಸುಮ್ನೆ ಕುತ್ಕೋ ನೀನು. ನಾನು ನನಗೆ ಸಂಕಟ ಐತಿ. ನಾನು ಎಲ್ಲರಿಗೂ ಸಾಲ ಕೊಡ್ಸಿದ್ದೆ ಅವಾಗ. ಒಬ್ಬರು ಯಾಕೆ ಕೊಡೋಕೆ ನನಗೆ ಗೊತ್ತಿಲ್ಲ, ಗೊತ್ತಾ ಅಂತೀಯಲ್ಲ. ಅದಕ್ಕೆ ಒಳ್ಳೆ ತಲೆ ಇವರಿಗೆ ಬಿಡು, ಏನೋ ಕಟ್ಸ್ಕೊಂಡು ಹೋಗ್ತಾರೆ, ಮಾಡ್ಕೊಂಡು ಹೋಗ್ತಾರೆ ಅಂತ. ನನಗೇನ್ ಹೆದರಿಕೆ ಇಲ್ಲ. ನೀನು ಅನ್ಕೊಂಡಂಗ ಈ ದೇವ್ರು ತಿಳ್ಕೊಂಡಿರ್ಬೋದು, ನನ್ಗೇನ್ ಭಯ ಇಲ್ಲ ನಮಗೆ.
ಮಾಡ್ರಕ್ಕೆ ಏನ್ ಮಾಡ್ಬೇಕಂತೀರ? ಬೀಗ ಹಾಕ್ತೀರಾ? ಮನೆಗೆ ಬೀಗ ಹಾಕ್ತೀರಾ? ಹಾಕ್ರಿ,
ಅಲ್ಲ.
ಬೀಗ ಹಾಕ್ರಿ ನೀವು, ಬೀಗ ಹಾಕ್ರಿ ನೀವು. ನನಗೆ ಗೊತ್ತೈತ, ಹಾಕ್ರಿ ನೀವು.
ಇಲ್ಲ, ಈಗೇನು ಬಡ್ಡಿ ಜಾಸ್ತಿ.
ಅಲ್ಲ, ಇಲ್ಲೇ ಕುತ್ಕೊಂಡು ದೇವ್ರ
ಈಗ ನೀನು ಕೊಟ್ಟಿನಂತೀಯಲ್ಲವ, ನೀನು ಅಲ್ಲ, ನೀನು ಕೊಟ್ಟಿ ಅಂತೀಯಲ್ಲ, ನೀನು ಕೊಟ್ಟಿ ಅಂತಲ್ಲ, ತಾಂಬ ನಿನ್ನ ಸರ್ಟಿಫಿಕೇಟ್.